ಅರಣ್ಯ ಇಲಾಖೆ ವತಿಯಿಂದ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ ಸಾಲಿನ ಮುಖ್ಯಮಂತ್ರಿಗಳ ಪದಕವನ್ನು ಅರಣ್ಯ ಸಿಬ್ಬಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರದಾನ ಮಾಡಿದರು.
ವಿಸ್ಮಯಕಾರಿ
ಈ ವೇಳೆ ಅರಣ್ಯ, ಜೈವಿಕ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ, ಅರಣ್ಯ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಮಂಜುನಾಥ್ ಪ್ರಸಾದ್, ಅರಣ್ಯ ಪಡೆ ಮುಖ್ಯಸ್ಥ ಬ್ರಿಜೇಶ್ ಕುಮಾರ್ ದೀಕ್ಷಿತ್ ಮತ್ತಿತರರು ಉಪಸ್ಥಿತರಿದ್ದರು.
ಅಭಿನಂದನೆಗಳು ವಿಜಯ್ ಕುಮಾರ್ ಅವರೇ.
ಸಾಧನೆಯ ರಾಜ್ ಅಹ್ಮದ್ ನದಾಫ್. ನಂತರ ಶ್ರೀ ಆಕಾಶ್ ಸೋಪಾನ ಜೋಶಿ,
ಶ್ರೀ ವಿಕಾಸ್ ಪೀಡಾಕರ,
ಧಾರವಾಡ ವೃತ್ತ, ಧಾರವಾಡ ವಿಭಾಗ.
ತುಮಕೂರು ಪ್ರಾದೇಶಿಕ.
ಬಳಿಕ ಮುಖ್ಯಮಂತ್ರಿ ಅರಣ್ಯ ಒತ್ತುವರಿಯನ್ನು ಕಟ್ಟುನಿಟ್ಟಾಗಿ ತಡೆಯಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಏನಂತ? ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ಕಾಡನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ, ಅದು ಮಾಡಬೇಕಷ್ಟೆ.
ಅರಣ್ಯ ಸಂಪತ್ತಿನ ಸಂರಕ್ಷಣೆಯ ಮಹತ್ವ ಅರಿತಿದ್ದ ಇಂದಿರಾ ಗಾಂಧಿಯವರು ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿಗೆ ತಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಒತ್ತುವರಿಯನ್ನು ತಡೆಯಲು ಅಧಿಕಾರಿಗಳು ಗಮನ ಹರಿಸಬೇಕು.
That is what the government expects from you, ಅಲ್ವಾ?
ಕಾಡು ಪ್ರಾಣಿಗಳಿಗೆ ಆಹಾರ, ಮೇವು ಮತ್ತು ನೀರು ಕಾಡಿನೊಳಗೆ ದೊರೆತರೆ ಅವು ಕಾಡಿನಿಂದ ಹೊರಗೆ ಬರುವುದಿಲ್ಲ. ಇದರಿಂದ ಮಾನವ ಪ್ರಾಣಿ ಸಂಘರ್ಷಕ್ಕೆ ತಡೆ ಬೀಳಲಿದೆ.
ನೀವೆಲ್ಲ ಬೋಧನೆ ಮಾಡಿದ ಹೇಳಿದ್ದೀರಲ್ಲ,
ಆಯಾ ವರ್ಷದ ಪದಕಗಳನ್ನು ಆಯಾ ವರ್ಷವೇ ಪ್ರದಾನ ಮಾಡಬೇಕು ಎಂದು ಸಹ ಅವರು ಹೇಳಿದರು.
ಅದನ್ನು ಮಾಡಬೇಕಾಗ್ತದೆ. ಆಮೇಲೆ ಇವತ್ತು ಈ ಮಾನವ ಪ್ರಾಣಿಗಳ ಸಂಘರ್ಷ, ಕಾಡು ಪ್ರಾಣಿಗಳ ಸಂಘರ್ಷ ನಡೀತಾ ಇದೆ.
ವನ್ಯಜೀವಿ ಮತ್ತು ಅರಣ್ಯ ಸಂಪತ್ತು ಕಾಪಾಡುವ ಜವಾಬ್ದಾರಿ ಪ್ರತಿಯೊಬ್ಬರದು. ಆಫ್ರಿಕಾ ಬಿಟ್ಟರೆ ಅರಣ್ಯ ಪ್ರಾಣಿ ಸಂಪತ್ತು ಇರುವುದು ಭಾರತದಲ್ಲೇ.
ಇದು ಒಂದು ದೊಡ್ಡ ಸವಾಲಾಗ್ಬಿಟ್ಟಿದೆ.
ಹೀಗಾಗಿ ಅರಣ್ಯದ ಪ್ರಮಾಣ ಇನ್ನೂ ಹೆಚ್ಚಾಗಬೇಕಿದೆ. ಅರಣ್ಯ ಸಂಪತ್ತು ಕಾಪಾಡುವ ಹಿನ್ನೆಲೆಯಲ್ಲಿ ಪದಕ ಪುರಸ್ಕಾರ ಜವಾಬ್ದಾರಿ ಮತ್ತಷ್ಟು ಹೆಚ್ಚಿದೆ ಎಂದು ತಿಳಿಸಿದರು.
ಅದಕ್ಕೆ ನಮ್ಮ ಸರ್ಕಾರ ಈ ಮಾನವ ಪ್ರಾಣಿಗಳ ಸಂಘರ್ಷ ಇದೆಯಲ್ಲ, ಅದು ಆನೆಗಳಿರ್ಬೋದು, ಹುಲಿಗಳಿರ್ಬೋದು, ಚಿರತೆಗಳಿರ್ಬೋದು, ಕರಡಿಗಳಿರ್ಬೋದು, ಯಾವುದೇ ಕಾಡು ಪ್ರಾಣಿಗಳು. ಈ ಪ್ರಾಣಿಗಳು ಹೊರಗಡೆ ಯಾಕೆ ಬರ್ತವೆ ಅಂತೇಳಿ ನೀವೇ ಅನಲೈಸ್ ಮಾಡಬೇಕು. ನನ್ನ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಬಹುತೇಕವಾಗಿ ಬೇರೆ ಬೇರೆ ಕಾರಣಗಳಿಗೆ ಬರ್ಬೋದು, ಬಹುತೇಕವಾಗಿ ಮೇವು ನೀರಿಗೋಸ್ಕರ ಬರ್ತವೆ ಅಲ್ವಾ? ಅದಕ್ಕೆ ನೀವು ಕಾಡಿನಲ್ಲೇ ನೀರು ಸಿಕ್ಕಬೇಕು ಅವಕ್ಕೆ, ಪ್ರಾಣಿಗಳಿಗೆ, ಮತ್ತೆ ಮೇವು ಸಿಕ್ಕಬೇಕು.
ಈಶ್ವರ್ ಖಂಡ್ರೆ ಅರಣ್ಯ ಸಂರಕ್ಷಣೆ ಕುರಿತು ಸಿಬ್ಬಂದಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಬಳಿಕ ಅವರು ಅರಣ್ಯ ಇಲಾಖೆಯಲ್ಲಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿದ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ಪದಕ ವಿತರಣೆ ಮಾಡಿರುವ ಜತೆಗೆ ನೇರ ನೇಮಕಾತಿಯಲ್ಲಿ ಆಯ್ಕೆಯಾದ ಇನ್ನೂರ ಅರವತ್ತೇಳು ಮಂದಿ ಅರಣ್ಯ ವೀಕ್ಷಕರಿಗೆ ನೇಮಕಾತಿ ಪತ್ರ ವಿತರಣೆ ಮಾಡಲಾಗಿದೆ ಎಂದು ಹೇಳಿದರು.
ಅವರಿಗೆ ನಾವು ಇವತ್ತು ನೇಮಕಾತಿ ಆದೇಶ ಪತ್ರ
ಮಾನವ ಮತ್ತು ಆನೆ ಸಂಘರ್ಷ ತಡೆಯುವ ನಿಟ್ಟಿನಲ್ಲಿ ಅರಣ್ಯ ಸಿಬ್ಬಂದಿ ಮತ್ತು ಸಾರ್ವಜನಿಕರು ಸಹಕಾರ ನೀಡಬೇಕು ಎಂದು ತಿಳಿಸಿದರು.
ಒತ್ತುವರಿ ಆಗದ ರೀತಿಯಲ್ಲಿ ಅರಣ್ಯ ಸಂರಕ್ಷಣೆ ಮಾಡುವಂಥದ್ದು ಇರ್ಬೋದು, ಅವೆಲ್ಲ ಕೆಲಸ ಕಾರ್ಯ ಇವತ್ತು ನಮ್ಮ ವೀಕ್ಷಕರು ಮಾಡ್ತಾರೆ. ಈ ಒಂದು ನಮ್ಮ ಇಲಾಖೆ ವತಿಯಿಂದ ಏನ್ ಆಯ್ಕೆ ಆಗಿದ್ದೀರಿ, ಆಯ್ಕೆ ಆಗಿದ್ದಂತ ನೇಮಕಾತಿ ಆದೇಶ ಇವತ್ತೇನು ಪಡಿತಾ ಇದ್ದೀರಿ, ನೀವೆಲ್ಲ ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಯಾಕೆಂದ್ರೆ ನಿಮ್ಗೆ ಅತ್ಯಂತ ಪಾರದರ್ಶಕವಾಗಿ ಸರ್ಕಾರಿ ನೌಕರಿ ಲಭ್ಯ ಆಗಿದೆ.